ಒಂದು ಭಾಷೆಗೆ ಒಂದು ಹೆಸರಿದೆ, ಒಂದು ಬೇರೆ ಹೆಸರಿದೆ ಅಂದರೆ ಅದು ಒಂದು ಭಾಷೆ. ಅದು ಅದನ್ನು ನಾವು ಗುರುತಿಸ್ಬೇಕು. ಅದಕ್ಕೊಂದು ಐಡೆಂಟಿಟಿ ಇದೆ, ಒಂದು ಹೆಸರಿದೆ, ಮತ್ತು ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ನಿರ್ದಿಷ್ಟ ಜನ ಅದನ್ನು ಮಾತಾಡ್ತಾರೆ ಅಷ್ಟೇ. ಈಗ ತುಳುವನ್ನು ಏಯ್ಟ್ ಶೆಡ್ಯೂಲಿಗೆ ಆಗಲೇ ಇಲ್ಲ ನಮಗೆ, ತುಂಬ ಹೋರಾಟ ಮಾಡಿದರೂ ಕೂಡ ಆಗಲಿಲ್ಲ. ಒಂದು ಭಾಷೆ ಎಂಟನೇ ಶೆಡ್ಯೂಲಿಗೆ ಸೇರಲಿಕ್ಕೆ ಏನು ನಿಯಮಗಳು ಎಂಬುದನ್ನು ಸರ್ಕಾರ ರೂಪಿಸಬೇಕು ಅಂತ ಎರಡು ಸಾವಿರದ ಒಂಬತ್ತರಲ್ಲಿ ರೆಕಮೆಂಡೇಶನ್ ಮಾಡಿದ್ದು. ಈಗ ನಾವು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿದ್ದೇವೆ. ಇನ್ನೂ ಕೂಡ ಭಾಷೆಯನ್ನು ಏಯ್ಟ್ ಶೆಡ್ಯೂಲಿಗೆ ಸೇರಿಸಲಿಕ್ಕೆ ನಿಯಮಗಳನ್ನು ಕೇಂದ್ರ ಸರ್ಕಾರ ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂತ ನಾವು ಕೇಳಿಲ್ಲ. ಆದರೆ ಪರಿಣಾಮ ಸ್ಪಷ್ಟ, ಹಾಗೆ ಮಾಡದೇ ಇರುವುದರಿಂದ ನಮ್ಮ ಭಾಷೆಗಳು ಸಾಯ್ತಾ ಇದ್ದಾವೆ. Hindi ಬಹಳ ವೇಗವಾಗಿ ಬೆಳೀತದೆ. ಬೆಳೀಲಿಕ್ಕೆ ಬೇಕಾದಂಥ ಕಾನೂನಾತ್ಮಕವಾದಂಥ ಸಹಾಯ ಅಥವಾ ಏನು ಪರಿಕರಗಳು ಅದಕ್ಕೆ ಇವೆ. ಇತರ ಭಾಷೆಗಳಿಗೆ ಈ ಭಾಗ್ಯವೇ ಇಲ್ಲ ನೋಡಿ. ಶಿಕ್ಷಣದಲ್ಲಿ ಪ್ರಾದೇಶಿಕ ಭಾಷೆಯನ್ನು ಬಳಸಿಕೊಳ್ಬೇಕು ಅಂತ. ಈಗ ಉದಾಹರಣೆಗೆ ಮಂಗಳೂರಿನಲ್ಲಿ ನಾನು ಕನ್ನಡದಲ್ಲಿ ಪಾಠ ಮಾಡ್ತೇನೆ, ಆದರೆ ಇಲ್ಲಿಯ ಪ್ರಾದೇಶಿಕ ಭಾಷೆ ತುಳು ಆದ್ದರಿಂದ ನಾನು ತರಗತಿಯಲ್ಲಿ ತುಳುವನ್ನು ಬಳಸ್ತೇನೆ, ನಾನು ಬಳಸಬಹುದು. ನಾನೆಲ್ಲ ಪಾಠ ಮಾಡಿದ ಮೇಲೆ ಒಬ್ಬ ತುಳುವ ಹುಡುಗ ಕೂತಿದ್ರೆ, ಯಾನು ಪಂಡಿನ ನಿಕ್ಕ ಅರ್ಥ ಅಂಡ ಮಾರಾಯ, ನಿಕ್ಕ ಅರ್ಥ ಆಯ್ಜಿಂದ ಬುಕ್ಕ ಬಲ, ಯಾನ್ ನಿಕ್ಕ ತುಳುಟು ಪನ್ಪೆ ಅಂತ ಹೇಳ್ಬೋದು ಅವನಿಗೆ. ಆಗ ಅವನ ಕಾನ್ಫಿಡೆನ್ಸ್ ಹೆಚ್ಚುತ್ತದೆ. ಭಾಷೆಗಳ ಸಾವು ಅಂತಂದ್ರೆ ಸಂಸ್ಕೃತಿಯ ಸಾವು, ಒಂದು ಫಿಲಾಸಫಿಯ ಸಾವು, ಅದು ಒಂದು ತತ್ವಶಾಸ್ತ್ರದ ಸಾವು. ಅದು ಈ ಥರದ ಸಾವುಗಳಿಗೆ ನಾವು ಯಾವ ಕಾರಣಕ್ಕೂ ಕೂಡ ಸಾಕ್ಷಿಗಳು ಆಗಬಾರ್ದು. ಈಗ ಒಂದು ಬಹಳ ನಾವೆಲ್ಲರೂ ಮತ್ತೆ ಮತ್ತೆ ಯೋಚಿಸಬೇಕಾದಂಥ ಒಂದು ವಿಷಯವನ್ನು ನಿಮ್ಮೊಡನೆ ಚರ್ಚಿಸಬೇಕು ಅಂತ ಅನ್ನಿಸ್ತದೆ ನನಗೆ. ಇದನ್ನು ನಾನು ಬೇರೆ ಬೇರೆ ಸಂದರ್ಭದಲ್ಲಿ ಲೇಖನಗಳಲ್ಲಿ ಬರೆದಿದ್ದೇನೆ, VarthaBharati ಆ ಲೇಖನಗಳನ್ನು ಪ್ರಕಟಿಸಿದೆ. ಆದರೂ ನಾನು ಅದನ್ನು ಮತ್ತೆ ಮತ್ತೆ ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ನಾನು ಕಳೆದ ಏಳೆಂಟು ವರ್ಷದಲ್ಲಿ ಇದನ್ನು ಮತ್ತೆ ಮತ್ತೆ ಹೇಳ್ತಾ ಇದ್ರೂ ಕೂಡ ಅದರ ಕಡೆಗೆ ವಿಶೇಷವಾದ ಗಮನವನ್ನು ಸರ್ಕಾರವಾಗಲಿ ಜನರಾಗಲಿ ವಹಿಸಿಲ್ಲ ಎಂಬುದು ಸ್ಪಷ್ಟ. ಅಂದರೆ ನಾನು ಹೇಳಿದ ಕೂಡಲೇ ಅವ್ರು ಕೇಳಬೇಕು ಅಂತಲ್ಲ, ಆದರೆ ವಿಷಯ ಬಹಳ ಮುಖ್ಯವಾದ್ದು ಅಂತ. ಈಗ ನೋಡಿ, ಎರಡು ಸಾವಿರದ ಹನ್ನೊಂದರ ಜನಗಣತಿಯಲ್ಲಿ ಭಾರತದಲ್ಲಿರುವ ತಾಯ್ನುಡಿಗಳ ಸಂಖ್ಯೆ ಹತ್ತೊಂಬತ್ತು ಸಾವಿರದ ಐನೂರ ಅರವತ್ತ ಒಂಬತ್ತು. ಇವು ಸ್ವತಂತ್ರ ಭಾಷೆಗಳಲ್ಲ, ಡಯಲೆಕ್ಟ್ಗಳು ಅಂತ ಹೇಳ್ತೀವಿ. ಆದರೆ ಈ ಭಾಷೆಗಳನ್ನು ಡಯಲೆಕ್ಟ್ಗಳು ಅಂತ ಹೇಳಿ ನಾವು ಮೂಲೆಗೆ ತಳ್ಳುವುದು ಸರಿಯಲ್ಲ. ಈ ಈ ಡ ಹಾಗೆ ನೋಡಿದ್ರೆ ಡಯಲೆಕ್ಟ್ ಎಂಬ ಒಂದು ಶಬ್ದ ಬಂದಿದ್ದು ನಮಗೆ ಗ್ರೀಕಿಂದ, ಅಥೆನ್ಸಿಂದ ಬಂದದ್ದು. ಅಥೆನ್ಸಿನಲ್ಲಿ ಅರಸರು ಮಾತನಾಡುವಂಥ ಭಾಷೆ ಅಧಿಕೃತ ಭಾಷೆ ಅಂತಲೂ, ಅರಸರಿಂದ ದೂರ ಇರುವ ಕಾವಲಿನವರು ಮತ್ತು ಕೆಲಸದವರು ಮಾತನಾಡುವಂಥ ಭಾಷೆ ಡಯಲೆಕ್ಟ್ ಅಂತಲೂ ಅವರು ಹೇಳಿದರು. ಅದು ಹಾಗೆ ಕಾಲಾಂತರದಲ್ಲಿ ಭಾಷಾಧ್ಯಯನಕ್ಕೆ ಸೇರಿ ನಮ್ಮಲ್ಲಿ ಕೂಡ ಬಂದಿದೆ. ಸೊ ನಮ್ಮಲ್ಲಿ ಕೂಡ ಪ್ರಭುತ್ವದ ಭಾಷೆ ಅಧಿಕೃತ ಭಾಷೆ, ಪ್ರಭುತ್ವದಿಂದ ದೂರ ಇರುವ ಭಾಷೆ ಡಯಾಲೆಕ್ಟ್ಗಳು ಅಂತ ಹೇಳಿಬಿಡ್ತೀವಿ ನಾವು. ನಾವು ಇವತ್ತು ಈ ವ್ಯಾಖ್ಯಾನವನ್ನು ಮರುಪರಿಶೀಲಿಸಿಕೊಂಡು ಭಾರತದಲ್ಲಿರುವ ಎಲ್ಲ ಭಾಷೆಗಳು ಕೂಡ ಸ್ವತಂತ್ರ ಭಾಷೆಗಳೇ ಎಂಬ ಒಂದು ತೀರ್ಮಾನವನ್ನು ತಗೊಳ್ಬೇಕು. ಉದಾಹರಣೆಗೆ ನಾನು ಸುಳ್ಯ ಕಡೆಯವನು, ನನ್ನ ಭಾಷೆ ಅರೆಭಾಷೆ. ಈ ಅರೆಭಾಷೆ ಕನ್ನಡದ ಡಯಾಲೆಕ್ಟ್ ಅಂತ ಹೇಳಿದರು, ನಾವೆಲ್ಲ ಒಪ್ಕೊಂಡು ಬಂದ್ವಿ. ಅದು ಹೆಂಗೆ ಕನ್ನಡದ ಡಯಾಲೆಕ್ಟ್ ಅಂತ ನನಗೆ ಗೊತ್ತಿಲ್ಲ. ಯಾಕಂದ್ರೆ ನಾನು ಸುಳ್ಯ ತಾಲೂಕಿನ ಬಂಟಮಲೆಯ ಬುಡದಲ್ಲಿ ಸಾವಿರದ ಒಂಬೈನೂರ ಐವತ್ತೈದನೇ ಇಸ್ವಿಯಲ್ಲಿ ಹುಟ್ಟಿದಾಗ ನನಗೆ ನನ್ನ ಅಮ್ಮ ಕಂಡದ್ದು, ನನ್ನ ಅಪ್ಪ ಕಂಡದ್ದು, ನನ್ನ ಮನೆ ಕಂಡದ್ದು, ನನ್ನ ಕಾಡು ಕಂಡದ್ದು, ನನ್ನ ಅಡಿಕೆ ತೋಟ ಕಂಡದ್ದು, ನನ್ನ ನೀರು ಕಂಡದ್ದು, ನನ್ನ ಮೀನುಗಳು ಕಂಡದ್ದು ಎಲ್ಲವೂ ಕೂಡ ಅರೆಭಾಷೆಯಲ್ಲೇ ನನಗೆ. ಅಂದರೆ ಜಗತ್ತು ನನಗೆ ಮೂರ್ತವಾದದ್ದು ನನ್ನ ಅರೆಭಾಷೆಯಲ್ಲಿಯೇ ಮೂರ್ತವಾದದ್ದು. ನಾನು ಕೂತುಗುಂಜ ಶಾಲೆಗೆ ಸೇರಿ ಒಂದನೇ ಕ್ಲಾಸಿಗೆ ಸೇರಿದ ಮೇಲೆ ನನಗೆ ಕನ್ನಡವನ್ನು ಹೇಳಿಕೊಡಲಾಯಿತು. ಆಗ ಅರೆಭಾಷೆ ನನ್ನ ಮಾತೃಭಾಷೆ, ನನಗೆ ಸ್ವತಂತ್ರವಾಗಿದ್ದಂಥ ಭಾಷೆ ಡಯಾಲೆಕ್ಟ್ ಅಂತಲೂ, ನಾನು ಆರನೇ ವರ್ಷದಿಂದ ಕಲಿತ ಒಂದು ಭಾಷೆ ಸ್ವ ಅದು ಮುಖ್ಯ ಭಾಷೆ ಅಂತಲೂ ಆಯಿತು. ಅದು ಪ್ರಭುತ್ವದ ಭಾಷೆಯಾಗಿತ್ತು, ಕರ್ನಾಟಕ ರಾಜ್ಯ ಸರ್ಕಾರದ ಭಾಷೆಯಾಗಿತ್ತು ಅದು. ಸೊ ಇನ್ಫ್ಯಾಕ್ಟ್ ಅದು ಅದನ್ನು ನೀವು ಅದನ್ನು ಸ್ವಲ್ಪ ಬೇರೆ ಥರ ನೋಡಿದರೆ ಕನ್ನಡ ನನಗೆ ಉಪಭಾಷೆ, ನನ್ನ ಮುಖ್ಯ ಭಾಷೆ ಅರೆಭಾಷೆ ನನಗೆ. ಇದನ್ನು ವಿಸ್ತರಿಸಿಕೊಂಡು ನೋಡಿದರೆ ಹತ್ತೊಂಬತ್ತು ಸಾವಿರದ ಐನೂರ ಅರವತ್ತೈದು ಭಾಷೆಗಳು ಭಾರತದ ಭಾಷಾ ಸಂಪತ್ತು. ಅದು ಕೆಲವು ಭಾಷೆಗಳಿಗೆ ಹೆಸರು ಬೇರೆ ಇರ್ತದೆ, ಅದು ಒಂದೇ, ಹಾಗೆ ಹೀಗೆಲ್ಲ ವಾದಗಳಿದೆ. ಅದು ಏನೇ ಇರಲಿ, ಒಂದು ಭಾಷೆಗೆ ಒಂದು ಹೆಸರಿದೆ, ಒಂದು ಬೇರೆ ಹೆಸರಿದೆ ಅಂದರೆ ಅದು ಒಂದು ಭಾಷೆ. ಅದು ಅದನ್ನು ನಾವು ಗುರುತಿಸ್ಬೇಕು. ಅದಕ್ಕೊಂದು ಐಡೆಂಟಿಟಿ ಇದೆ, ಒಂದು ಹೆಸರಿದೆ, ಮತ್ತೆ ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ನಿರ್ದಿಷ್ಟ ಜನ ಅದನ್ನು ಮಾತಾಡ್ತಾರೆ ಅಷ್ಟೇ. ಏನೇ ಇರಲಿ, ಈ ಹತ್ತೊಂಬತ್ತು ಸಾವಿರದ ಐನೂರ ಅರವತ್ತೈದು ಭಾಷೆಗಳಲ್ಲಿ ಸಂವಿಧಾನ, ಭಾರತದ ಸಂವಿಧಾನ ಅಂಗೀಕರಿಸಿದ ಭಾಷೆಗಳ ಸಂಖ್ಯೆ ಇಪ್ಪತ್ತ ಎರಡು ನೋಡಿ, ಕೇವಲ ಇಪ್ಪತ್ತೆರಡು. ಅಂದ್ರೆ ಸಂವಿಧಾನದ ಚೌಕಟ್ಟಿಂದ ಹೊರಗಿರುವ ಭಾಷೆಗಳ ಸಂಖ್ಯೆ ಮತ್ತು ಸಂವಿಧಾನ ಒಪ್ಪಿಕೊಂಡಿರುವ ಭಾಷೆಗಳ ಸಂಖ್ಯೆ, ಅಂದ್ರೆ ಅಂಕಿಅಂಶಗಳ ಮೂಲಕ ನೋಡಿದ್ರೆ ಪರ್ಸೆಂಟೇಜ್ ಈ ಇಪ್ಪತ್ತೆರಡು ಭಾಷೆಗಳಲ್ಲಿ ಜಾಸ್ತಿ ಇದೆ, ಅವುಗಳದ್ದು ಕಡಿಮೆ ಇದೆ. ಆದರೆ ನಾನು ಭಾಷೆಯ ಮೇಲೆ ನನಗೆ ಎಷ್ಟು ಪ್ರೀತಿ ಇದೆ ಅಂತಂದ್ರೆ, ಒಂದು ಭಾಷೆಯನ್ನ ಒಬ್ಬನೇ ಒಬ್ಬ ವ್ಯಕ್ತಿ ಮಾತಾಡ್ತಿದ್ರು ಕೂಡ ಅದನ್ನು ಭಾರತೀಯ ಸಂವಿಧಾನ ಗುರುತಿಸಬೇಕು, ಗೌರವಿಸಬೇಕು. ಸ್ಟೇಟ್, ರಾಜ್ಯ ಅಂತ ನಾವು ಏನು ಹೇಳ್ತೀವಿ, ಸರ್ಕಾರಗಳು ಅಂತ ಏನು ಹೇಳ್ತೇವೆ, ಅದನ್ನ ಗುರುತಿಸಬೇಕು ಮತ್ತು ಅದು ಬೆಳೆಸಬೇಕು. ಅದು ಅದಕ್ಕೆ ಪ್ರಜಾಪ್ರಭುತ್ವ ಅಂತ ಹೇಳುದು ನಾವು. ಸೊ ಹಾಗಾಗಿ ನಾನು ಆ ಚರ್ಚೆಗೆ ಹೋಗುವುದಿಲ್ಲ. ಏನಿಲ್ಲ, ಇಪ್ಪತ್ತೆರಡು ಭಾಷೆ ಇಪ್ಪತ್ತೆರಡು ಭಾಷೆಗಳು ಇವತ್ತು ಸಂವಿಧಾನ ಅಂಗೀಕರಿಸಿದೆ. ತೊಂಬತ್ತೊಂಬತ್ತು ಭಾಷೆಗಳು, ಇದು ಯಾವುದು ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ, ಬಹುಶಃ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಜನಗಣತಿ ಬಂದಾಗ ಈ ಇದರ ಸಂಖ್ಯೆ ಜಾಸ್ತಿ ಆಗ್ಬೋದು. ತೊಂಬತ್ತೊಂಬತ್ತು ಭಾಷೆಗಳು ಇವತ್ತು ಸಂವಿಧಾನದ ಎಂಟನೇ ಪರಿಚ್ಛೇದಕ್ಕೆ ಸೇರಲಿಕ್ಕೆ ಅರ್ಜಿಗಳನ್ನು ಸಲ್ಲಿಸಿ ಗಲಾಟೆ ನಡೆಸ್ತಾ ಇದ್ದಾವೆ. ತುಳು ಕೂಡ ಸೇರಿದ ಹಾಗೆ, ತುಳು ಕೊಡವ ಸೇರಿದ ಹಾಗೆ, ಲಂಬಾಣಿ ಸೇರಿದ ಹಾಗೆ ಏಟ್ ಶೆಡ್ಯೂಲ್ಗೆ ಸೇರಲಿಕ್ಕೆ ಟ್ರೈ ಮಾಡ್ತಾ ಹೋರಾಟ ಮಾಡ್ತಾ ಇದ್ದಾವೆ.
ನೂರ ಎಪ್ಪತ್ತೆರಡು ಭಾಷೆಗಳು ಭಾರತದ ಭಾಷೆಗಳು ಅವು ಪತನಮುಖಿಯಾಗಿವೆ ಎಂಬ ಮಾತನ್ನು ಯುನೆಸ್ಕೋ ಹೇಳುತ್ತದೆ. ನೂರ ಎಪ್ಪತ್ತೆರಡು ಭಾಷೆಗಳು, ಅದರಲ್ಲಿ ಸುಮಾರು ತೊಂಬತ್ತೆರಡು ಭಾಷೆಗಳು ಮುಂದಿನ ಐವತ್ತು ವರ್ಷದಲ್ಲಿ ಸಾಯ್ತವೆ ಎಂಬ ಮಾತನ್ನು ಕೂಡ ಹೇಳ್ತವೆ. ಇದು ಭಯ ಹುಟ್ಟಿಸುವಂಥ ಅಂಕಿಅಂಶಗಳು. ಇಲ್ಲ ಸರ್, ಹಾಗೇನಿಲ್ಲ ಅಂತ ನೀವು ಹೇಳುವಂಗಿಲ್ಲ. ಯಾಕೆ ಅಂತ ನಾನು ಹೇಳ್ತೇನೆ ಅಂದರೆ, ನನಗೆ ಕೆಲವು ಭಾಷೆಗಳು ಸಾಯುತ್ತಿರುವುದನ್ನು ನಾನು ಕಾಣ್ತಾ ಇದ್ದೇನೆ. ಎರಡು ಸಾವಿರದ ಇಪ್ಪತ್ತೊಂದರ ಏಪ್ರಿಲ್ ತಿಂಗಳಲ್ಲಿ ಅಂಡಮಾನೀಸ್ ಭಾಷೆಗೆ ಸೇರಿದ ಸೆರಾ ಎಂಬ ಒಂದು ಭಾಷೆ ಸತ್ತೋಯ್ತು. ಪೇಪರೆಲ್ಲ ವರದಿಯಾಯಿತು. ಕೊರೋನಾದಿಂದ ತೀರಿಕೊಂಡರು, ಒಬ್ಬರೇ ಒಬ್ಬರು ಇದ್ರು ಅಂತ. ಅಂದರೆ ಒಂದು ಭಾಷೆ ಸತ್ತೋಯ್ತು ಅಂತ ಅರ್ಥ. ಸಾವಿರದ ಎಂಟುನೂರ ಎಂಬತ್ತೆರಡರ ಜನಗಣತಿಯಲ್ಲಿ ಕೊರಗ ಭಾಷೆಯನ್ನು ಮಾತನಾಡುವವರ ಸಂಖ್ಯೆ ಐವತ್ತೈದು ಸಾವಿರ ಅಂತಿದ್ದೆ. ಕೊರಗರ ಸಂಖ್ಯೆ ಅಲ್ಲ, ಕೊರಗ ಭಾಷೆಯನ್ನು ಮಾತನಾಡುವವರ ಸಂಖ್ಯೆ ಐವತ್ತೈದು ಸಾವಿರ ಅಂತ. ಎರಡು ಸಾವಿರದ ಹನ್ನೊಂದರ ಜನಗಣತಿಯಲ್ಲಿ ಅದು ಐದು ಸಾವಿರಕ್ಕೆ ಇಳಿದಿದೆ. ಆದರೆ ಕೊರಗರ ನಡುವೆ ಕೆಲಸ ಮಾಡುತ್ತಿರುವ ನಮ್ಮ ಗೆಳೆಯರನ್ನು ಕೇಳಿದರೆ ಅವರ ಸಂಖ್ಯೆ ಎರಡು ಸಾವಿರಕ್ಕೂ ಕಡಿಮೆ. ಅಂದರೆ ಮುಂದಿನ ಹತ್ತು ಹದಿನೈದು ಇಪ್ಪತ್ತು ವರ್ಷದಲ್ಲಿ ಕೊರಗ ಭಾಷೆ ಎಂಬುದು ನಮ್ಮ ಊರಿಂದ ಕಾಣೆಯಾಗ್ತದೆ. ಅಂದರೆ ಪತನಮುಖಿಯಾಗಿದೆ ನೋಡಿ. ಎರಡು ಸಾವಿರದ ಒಂದರ ಸೆನ್ಸಸ್ನಲ್ಲಿ ಜನಗಣತಿಯಲ್ಲಿ ಕೂರ್ಗಿ ಭಾಷೆಯನ್ನು, ಕೊಡವ ಭಾಷೆ, ನಮ್ಮ ಪಕ್ಕದ ಜಿಲ್ಲೆ ಕೊಡವ ಭಾಷೆಯನ್ನು ಮಾತನಾಡುವವರ ಸಂಖ್ಯೆ ಒಂದು ಲಕ್ಷದ ಅರವತ್ತಾರು ಸಾವಿರ ಎರಡು ಸಾವಿರದ ಒಂದರ ಜನಗಣತಿ. ಹತ್ತು ವರ್ಷ ಆಗಿ ಎರಡು ಸಾವಿರದ ಹನ್ನೊಂದರ ಜನಗಣತಿಯಲ್ಲಿ ಅದೇ ಕೊಡವ ಭಾಷೆಯನ್ನು ಮಾತನಾಡುವವರ ಸಂಖ್ಯೆ ಒಂದು ಲಕ್ಷದ ಮೂವತ್ತೊಂದು ಸಾವಿರ. ಅಂದರೆ ಹತ್ತು ವರ್ಷದಲ್ಲಿ ಮೂವತ್ತು ಸಾವಿರ ಮಾತನಾಡುವವರ ಸಂಖ್ಯೆ ಕಡಿಮೆ ಆಗಿದೆ. ಒಂದು ಐದು ಪರ್ಸೆಂಟ್ ಎರರ್ ಇರ್ಬೋದು ಅದು. ಆದರೆ ಓವರಾಲ್ ಆಗಿ ಭಾಷೆಯನ್ನು ಮಾತನಾಡುವವರ ಸಂಖ್ಯೆ ಕಡಿಮೆ ಆಗಿದೆ ಎಂಬುದು ನಮಗೆ ಗೊತ್ತಾಗ್ತದೆ. ಕೊಂಕಣಿ ಬಹಳ ಜನಪ್ರಿಯವಾದ ಭಾಷೆ, ಪವರ್ಫುಲ್ ಆದ ಭಾಷೆ. ಕಳೆದ ವರ್ಷ ದಾಮೋದರ್ ಮೌಜೋ ಎಂಬವರಿಗೆ ಜ್ಞಾನಪೀಠ ಪ್ರಶಸ್ತಿ ಕೂಡ ಬಂತು. ಅಂಥ ಅದ್ಭುತವಾದ ಭಾಷೆ. ಆದರೆ ಅದರ ಇಳಿಮುಖ ಬಹಳ ವೇಗವಾಗಿದೆ ಮತ್ತು ಪ್ರತಿ ವರ್ಷ ಆರು ಪರ್ಸೆಂಟಷ್ಟು ವೇಗವಾಗಿ ಕೊಂಕಣಿ ಭಾಷೆ ಮಾತನಾಡುವವರ ಸಂಖ್ಯೆ ಕಡಿಮೆ ಆಗ್ತಾ ಇದೆ ಅಂತ ಹೇಳ್ತಿದೆ. ಹೀಗೆ ಭಾರತದ ಅನೇಕ ಸಣ್ಣ ಭಾಷೆಗಳು, ರಾಜ್ಯ ಭಾಷೆಗಳು ಅವು ಪತನಮುಖಿ ಆಗ್ತಾ ಇದ್ದಾವೆ. ಕನ್ನಡ ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಿಂದ ಎರಡು ಸಾವಿರದ ಹನ್ನೊಂದರ ನಡುವಿನ ನಲವತ್ತು ವರ್ಷದಲ್ಲಿ ಕನ್ನಡ ಭಾಷೆ ತನ್ನ ಬೆಳವಣಿಗೆಯನ್ನು ತೋರಿಸ್ತಾ ಇರೋದು, ಅಂದರೆ ಜನಸಂಖ್ಯೆಯನ್ನು ಆಧರಿಸಿಕೊಂಡೆ ಮೂರು ಪಾಯಿಂಟ್ ಏಳು ಮೂರು ಪರ್ಸೆಂಟ್ ಮೂರು ಪಾಯಿಂಟ್ ಏಳು ಮೂರು ಪರ್ಸೆಂಟ್. ತಮಿಳು, ತೆಲುಗು, ಮಲಯಾಳಗಳು ಒಂಬತ್ತು ಪರ್ಸೆಂಟ್ ತೋರಿಸ್ತಾ ಇದ್ದಾವೆ. ತುಳು ಬೆಟರ್ ಏಳು ಪರ್ಸೆಂಟ್ ಬೆಳವಣಿಗೆಯನ್ನು ತೋರಿಸ್ತಾ ಇದೆ.
ವೆಸ್ಟ್ ಬೆಂಗಾಲ್ ಹನ್ನೆರಡು ಪರ್ಸೆಂಟ್ ಬೆಳವಣಿಗೆಯನ್ನು ತೋರಿಸ್ತಾ ಇದೆ. ಆದರೆ Hindi ಅರವತ್ತಾರು ಪರ್ಸೆಂಟ್ ಬೆಳವಣಿಗೆಯನ್ನು ತೋರಿಸ್ತಾ ಇದೆ. ನೋಡಿ, ಒಬ್ಬ ಭಾಷಾ ವಿದ್ಯಾರ್ಥಿಯಾಗಿ Hindi ಅರವತ್ತಾರು ಪರ್ಸೆಂಟ್ ಬೆಳವಣಿಗೆಯನ್ನು ತೋರಿಸ್ತಾ ಇರೋದು ಸಂತೋಷವೇ. ಆದರೆ ನನ್ನ ಮಾತೃಭಾಷೆ ಕನ್ನಡ ಮೂರು ಪಾಯಿಂಟ್ ಏಳು ಮೂರು ಪರ್ಸೆಂಟ್ ತೋರಿಸ್ತಾ ಇರೋದು ನಮ್ಮ ಖಿನ್ನತೆಯ ವಿಷಾದಕ್ಕೆ ಕಾರಣ ಆಗ್ತದೆ. ಅಂದರೆ ಭಾಷೆಗಳು ಸಾಯ್ತಾ ಇದ್ದಾವೆ ಅಂತ ಅರ್ಥ, ಭಾಷೆಗಳು ಪತನಮುಖಿಯಾಗಿವೆ ಅಂತ ಅರ್ಥ. ಈ ಭಾಷೆಗಳನ್ನು ಏಯ್ಟ್ ಶೆಡ್ಯೂಲಿಗೆ ಸೇರಿಸುವಾಗ ಈಗ ತುಳುವನ್ನು ಏಯ್ಟ್ ಶೆಡ್ಯೂಲಿಗೆ ಆಗಲಿಲ್ಲ ನಮಗೆ, ತುಂಬ ಹೋರಾಟ ಮಾಡಿದರೂ ಕೂಡ ಆಗಲಿಲ್ಲ. ಎರಡು ಸಾವಿರದ ಎರಡರಲ್ಲಿ ಏಯ್ಟ್ ಶೆಡ್ಯೂಲ್ಗೆ ಸೇರಲಿಕ್ಕೆ ಐದು ಭಾಷೆಗಳನ್ನು ಪಟ್ಟಿ ಮಾಡಲಾಗಿತ್ತು. ಬೋಡೋ, ಸಂತಾಲಿ, ತುಳು, ಇನ್ನು ಎರಡು ಭಾಷೆಗಳು. ಅದರಲ್ಲಿ ನಾಲ್ಕು ಭಾಷೆಗಳು ಸೇರಿದವು, ತುಳು ಬಾಕಿ. ಅದು ತುಳು ಆಗಲಿಲ್ಲ. ಧನಂಜಯ್ ಕುಮಾರ್ ಅವಾಗ ನಮ್ಮ ಎಂ ಪಿ ಆಗಿದ್ರು, ಅವರೊಬ್ಬರು ಲೋಕಸಭೆಯಲ್ಲಿ ಮಾತಾಡಿದ್ರು, ಏಯ್ಟ್ ಶೆಡ್ಯೂಲ್ಗೆ ಸೇರಲಿಲ್ಲ. ಏಯ್ಟ್ ಶೆಡ್ಯೂಲಿಗೆ ಸೇರಬೇಕಾದ್ರೆ ಒಂದು ಭಾಷೆಯ ಅರ್ಹತೆಗಳೇನು ಎಂಬುದು ನಮ್ಮಲ್ಲಿ ನಿಗದಿಯಾಗದೇ ಇರುವುದರಿಂದ ಒರಿಸ್ಸಾದ ಜ್ಞಾನಪೀಠ ಪ್ರಶಸ್ತಿ ವಿಜೇತರಾದಂಥ ಸೀತಾಕಾಂತ ಮಹಾಪಾತ್ರ ಕಮಿಟಿಯಲ್ಲಿ ಕೇಂದ್ರ ಸರ್ಕಾರ ಒಂದು ಕಮಿಟಿ ಮಾಡಿತು. ಆ ಕಮಿಟಿ ಮೂವತ್ತೈದು ಭಾಷೆಗಳನ್ನು ಪಟ್ಟಿ ಮಾಡಿ ಕೇಂದ್ರ ಸರ್ಕಾರಕ್ಕೆ ಒಪ್ಪಿಸಿ ಒಂದು ಭಾಷೆ ಎಂಟನೇ ಶೆಡ್ಯೂಲಿಗೆ ಸೇರಲಿಕ್ಕೆ ಏನು ನಿಯಮಗಳು ಎಂಬುದನ್ನು ಸರ್ಕಾರ ರೂಪಿಸಬೇಕು ಅಂತ ಎರಡು ಸಾವಿರದ ಒಂಬತ್ತರಲ್ಲಿ ರೆಕಮೆಂಡೇಶನ್ ಮಾಡಿದ್ದು. ಈಗ ನಾವು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿದ್ದೇವೆ. ಇನ್ನೂ ಕೂಡ ಭಾಷೆಯನ್ನ ಏಯ್ಟ್ ಶೆಡ್ಯೂಲಿಗೆ ಸೇರಿಸಲಿಕ್ಕೆ ನಿಯಮಗಳನ್ನ ಕೇಂದ್ರ ಸರ್ಕಾರ ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂತ ನಾವು ಕೇಳಿಲ್ಲ. ಆದರೆ ಪರಿಣಾಮ ಸ್ಪಷ್ಟ, ಹಾಗೆ ಮಾಡದೇ ಇರುವುದರಿಂದ ನಮ್ಮ ಭಾಷೆಗಳು ಸಾಯ್ತಾ ಇದ್ದಾವೆ. ನಮ್ಮ ಭಾಷೆಗಳು ನಮ್ಮ ಸಂಸ್ಕೃತಿಯನ್ನ ನಿಜವಾದ ಅರ್ಥದಲ್ಲಿ ಕಟ್ಟಿ ಬೆಳೆಸಿದ, ಭಾರತವನ್ನು ಬಹುಮುಖಿಯಾಗಿಸಿದ, ಭಾರತದ ತಳವಲಯದಲ್ಲಿ ಭಿನ್ನ ಭಿನ್ನ ಭಾಷೆಗಳೇ ಭಾರತದ ಪ್ರಜಾಪ್ರಭುತ್ವದ ದೊಡ್ಡ ಬಲ ಅದು. ಅವೆಲ್ಲ ಈಗ ಪತನಮುಖಿಯಾಗಿ ವಿಲ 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 ಒದ್ದಾಡ್ತಾ ಇದ್ದಾವೆ. ಇದು ಹೀಗಾಯಿತು. ಆಮೇಲೆ ಇನ್ನೊಂದು ಏನಾಗಿದೆ ನೋಡಿ, Hindi ಅರವತ್ತಾರು ಪರ್ಸೆಂಟ್ ಬೆಳವಣಿಗೆಯನ್ನು ತೋರಿಸಿದೆ ಅಂತ ಹೇಳಿದೆ ನಾನು. Hindi ನಮ್ಮ ಸಂವಿಧಾನದ ಪ್ರಕಾರ ಅದು ಗೃಹ ಇಲಾಖೆಯ ಅಡಿಯಲ್ಲಿ ಬರ್ತದೆ, ಗೃಹ ಹೋಮ್ ಮಿನಿಸ್ಟ್ರಿ ಅಡಿಯಲ್ಲಿ ಬರ್ತದೆ Hindi ಭಾಷೆ ಮಾತ್ರ. ಉಳಿದ ಭಾಷೆಗಳು ಮಾನವ ಸಂಪನ್ಮೂಲ ಇಲಾಖೆಯ ಅಡಿಯಲ್ಲಿ ಬರ್ತದೆ. ಇದು ದೊಡ್ಡ ಸಮಸ್ಯೆ ಹುಟ್ಟು ಹಾಕಿದೆ. ನಾನು ಹೇಳುವುದೇನೆಂದ್ರೆ, ಒಂದ ಎಲ್ಲ ಭಾಷೆಗಳು ಮಾನವ ಸಂಪನ್ಮೂಲ ಇಲಾಖೆಯ ಅಡಿಯಲ್ಲಿ ಬರುವ ಹಾಗೆ ಮಾಡಬೇಕು, ಇಲ್ಲ ಎಲ್ಲ ಭಾಷೆಗಳು ಕೂಡ ಗೃಹ ಇಲಾಖೆಯ ಅಡಿಯಲ್ಲೇ ಬರುವ ಹಾಗೆ ಮಾಡಬೇಕು. ಸಂವಿಧಾನದಲ್ಲಿ ಹಾಗೆ ಇದೆ ನಿಜ, ಆದರೆ ಬದಲಾದ ಕಾಲಘಟ್ಟಕ್ಕೆ ಭಾಷೆಗಳು ಬೆಳೆಯುತ್ತಿರುವ ರೀತಿಯನ್ನು ಗಮನಿಸಿ ಸಂವಿಧಾನದಲ್ಲಿ ಸೂಕ್ತ ತಿದ್ದುಪಡಿಯನ್ನು ತರುವುದು ಅಸಾಧ್ಯವಾದ್ದು ಏನು ಅಲ್ಲ. ನಾವು ಈಗಾಗಲೇ ಅದನ್ನು ನೂರಾರು ಬಾರಿ ಅಂಥ ತಿದ್ದುಪಡಿಗಳನ್ನು ಮಾಡಿದ್ದೇವೆ. ಬಹಳ ಮುಖ್ಯವಾದಂಥ ಭಾಷೆ ಉಳಿವಿಗೆ ಒಂದು ಸಣ್ಣ ತಿದ್ದುಪಡಿಯನ್ನು ತರುವುದು ಕಷ್ಟ ಆಗಬಾರ್ದು. ಗೃಹ ಇಲಾಖೆಯ ಅಡಿಯಲ್ಲಿ ಬರುವ ಹಿಂದಿಗೆ ಅದರ ಅಭಿವೃದ್ಧಿಯನ್ನು ಮಾಡುವುದಕ್ಕೆ ಮೂವತ್ತು ಜನರ ಒಂದು ಸಮಿತಿಯನ್ನು ಕೇಂದ್ರ ಸರ್ಕಾರ ಅಥವಾ ಸಂವಿಧಾನ ದತ್ತವಾದಂಥ ರೀತಿಯಲ್ಲಿ ನೇಮಕ ಮಾಡ್ತದೆ. ಈ ಕಮಿಟಿ ಹಿಂದಿಯ ಅಭಿವೃದ್ಧಿಗೆ ಸಂಬಂಧಪಟ್ಟ ಹಾಗೆ ಕಾಲಕಾಲಕ್ಕೆ ಸಭೆ ಸೇರಿ ತನ್ನ ಶಿಫಾರಸುಗಳನ್ನು ಅಧ್ಯಕ್ಷರಿಗೆ ಕಳಿಸಿಕೊಡ್ಬೇಕು, ರಾಷ್ಟ್ರಪತಿಗಳಿಗೆ ಕಳಿಸಿಕೊಡ್ಬೇಕು. ನೋಡಿ, ಇದು ಇದು ಬಹಳ ಮುಖ್ಯ. ಇದು Hindi ತನ್ನ ಅಭಿವೃದ್ಧಿಗೆ ಬೇಕಾಗಿ ಮೂವತ್ತು ಜನರ ಒಂದು ಸಮಿತಿ ಇದೆ. ಆ ಮೂವತ್ತು ಜನರ ಸಮಿತಿ ಸಭೆ ಸೇರಿ ತನ್ನ ರೆಕಮೆಂಡೇಶನ್ಗಳನ್ನು ರಾಷ್ಟ್ರಪತಿಗಳಿಗೆ ಅದು ಕಳಿಸಿಕೊಡ್ತದೆ. ರಾಷ್ಟ್ರಪತಿಗಳು ಸೈನ್ ಮಾಡಿದರೆ ಅದು ಕಾನೂನಾಗ್ತದೆ, ಅದು ಕಾನೂನಾಗ್ತದೆ. ಇಲ್ಲಿ ಏನಾಗಬೇಕಾಗಿತ್ತು ಅಂತಂದ್ರೆ, Hindi ತನ್ನ ಭಾಷೆಯ ಅಭಿವೃದ್ಧಿಗೆ ಏನು ಸಮಿತಿ ಮಾಡಿದೆಯೋ ಆ ಸಮಿತಿಯ ಶಿಫಾರಸುಗಳು ಪಾರ್ಲಿಮೆಂಟಿಗೆ ಹೋಗಬೇಕಾಗಿತ್ತು. ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಅದು ಚರ್ಚೆ ಆಗಬೇಕದು. ಚರ್ಚೆ ಆದಾಗ ಅಟ್ಲೀಸ್ಟ್ ಮಾಧ್ಯಮಗಳ ಮೂಲಕ ಅದು ಏನು ರೆಕಮೆಂಡ್ ಮಾಡಿದೆ ಎಂಬುದು ನನ್ನಂಥವರಿಗೆ ಆದ್ರೂ ಗೊತ್ತಾಗ್ತಾ ಇತ್ತು. ಈಗ ಏನಾಗಿದೆ ಅಂದ್ರೆ, ಈಗ ಅಮಿತ್ ಶಾ ಅವರು ಗೃಹ ಮಂತ್ರಿ, ಅವರ ಅಧ್ಯಕ್ಷತೆಯಲ್ಲಿ ಸಭೆ ನಡೀತದೆ, ರೆಕಮೆಂಡೇಶನ್ ರಾಷ್ಟ್ರಪತಿಗಳಿಗೆ ಹೋಗ್ತದೆ, ಅವರು ಸೈನ್ ಮಾಡ್ತಾರೆ, ಅದು ಕಾನೂನಾಗ್ತದೆ. ಒಂದು ಸಾರಿ ಕಾನೂನು ಆದ ಮೇಲೆ ನಾವು ಅದನ್ನ ನ್ಯಾಯಾಲಯದಲ್ಲಿ ಪ್ರಶ್ನಿಸಕ್ಕಾಗಲ್ಲ. ಹಾಗಾಗಿ ಹಿಂದಿಯ ವಿರುದ್ಧವಾಗಿ ನೀವು ನ್ಯಾಯಾಲಯಕ್ಕೆ ಹೋದರೆ ನಮಗೆ ಅದು ಪ್ರಶ್ನಿಸಲಿಕ್ಕೆ ಆಗೋದೇ ಇಲ್ಲ. ಯಾಕೆಂದ್ರೆ judiciary goes with the constitution. Constitution ಏನು ಹೇಳ್ತದೆ ಆ ಪ್ರಕಾರ ಅದು ತೀರ್ಮಾನಗಳನ್ನು ಕೊಡ್ತದೆ. ಸೊ ಇತರ ಭಾಷೆಗಳಿಗೆ ಈ ಭಾಗ್ಯವೇ ಇಲ್ಲ ನೋಡಿ, ಇತರ ಭಾಷೆಗಳಿಗೆ ಈ ಭಾಗ್ಯವೇ ಇಲ್ಲ. ಹೀಗಾಗಿ Hindi ಬಹಳ ವೇಗವಾಗಿ ಬೆಳೀತದೆ. ಬೆಳೀಲಿಕ್ಕೆ ಬೇಕಾದಂಥ ಕಾನೂನಾತ್ಮಕವಾದಂಥ ಸಹಾಯ ಅಥವಾ ಏನು ಪರಿಕರಗಳು ಅದಕ್ಕೆ ಇವೆ. ಈಗ N E P, national education policy, ಮಾತೃಭಾಷೆಯಲ್ಲಿ ಕನ್ನಡವನ್ನು ನಾವು ಮಾತೃಭಾಷೆಯಲ್ಲಿ ಶಿಕ್ಷಣ ಕೊಡಬೇಕು ಅಂತ ಹೇಳಿತ್ತು. ಇದು ಜಗತ್ತಿನ ಸಾಮಾನ್ಯ ಎಲ್ಲರೂ ಕೂಡ ರೆಕಮೆಂಡ್ ಮಾಡಿದ ಒಂದು ವಿಷಯವೇ ಮಾತೃಭಾಷೆಯಲ್ಲಿ. ಎನ್ ಇ ಪಿ ಏನು ಹೇಳ್ತದೆ, ಮೂರು ಮೂರು ಭಾಷೆಗಳನ್ನು ನಾವು ತಕ್ಕೊಳ್ಬೇಕು ಅಂತ ಹೇಳ್ತದೆ. ಬಹುಶಃ ಎನ್ ಇ ಪಿಯ ಹದಿನಾರನೇ ಅಥವಾ ಹದಿನೆಂಟನೇ ಹದಿನೆಂಟನೆಯ ಹದಿನೆಂಟು ಪಾಯಿಂಟ್ ಒಂದರಲ್ಲಿ ಅದು ಏನು ಹೇಳ್ತದೆ ಅಂತಂದ್ರೆ, ರಾಜ್ಯ ಭಾಷೆಯಲ್ಲಿ ಪಾಠ ಮಾಡಬೇಕು ನಾವು. ಈಗ ಕರ್ನಾಟಕವನ್ನು ನಾವು ತೆಕ್ಕೊಂಡ್ರೆ ರಾಜ್ಯ ಭಾಷೆಯಲ್ಲಿ ಐದನೇ ಕ್ಲಾಸಿನವರೆಗೆ ಪಾಠ ಮಾಡಬೇಕು. ಇನ್ನೊಂದು ಪ್ರಾದೇಶಿಕ ಭಾಷೆ ಅಂತ ಹೇಳ್ತದೆ ಅದು. ಶಿಕ್ಷಣದಲ್ಲಿ ಪ್ರಾದೇಶಿಕ ಭಾಷೆಯನ್ನು ಬಳಸಿಕೊಳ್ಬೇಕು ಅಂತ. ಈಗ ಉದಾಹರಣೆಗೆ ಮಂಗಳೂರಿನಲ್ಲಿ ನಾನು ಕನ್ನಡದಲ್ಲಿ ಪಾಠ ಮಾಡ್ತೇನೆ, ಆದರೆ ಇಲ್ಲಿಯ ಪ್ರಾದೇಶಿಕ ಭಾಷೆ ತುಳು ಆದ್ದರಿಂದ ನಾನು ತರಗತಿಯಲ್ಲಿ ತುಳುವನ್ನು ಬಳಸ್ತೇನೆ, ನಾನು ಬಳಸಬಹುದು. ನಾನೆಲ್ಲ ಪಾಠ ಮಾಡಿದ ಮೇಲೆ ಒಬ್ಬ ತುಳುವ ಹುಡುಗ ಕೂತಿದ್ರೆ, ಯಾನು ಪಂಡಿನ ನಿಕ್ಕ ಅರ್ಥ ಅಂಡ ಮಾರಾಯ, ನಿಕ್ಕ ಅರ್ಥ ಆಯ್ಜಿಂದ ಬುಕ್ಕ ಬಲ, ಯಾ ನಿಕ್ಕ ತುಳುಟು ಪನ್ಪೆ ಅಂತ ಹೇಳ್ಬೋದು ಅವನಿಗೆ. ಆಗ ಅವನ ಕಾನ್ಫಿಡೆನ್ಸ್ ಹೆಚ್ಚುತ್ತದೆ. ಬಹಳ ಹಿಂದುಳಿದ ವರ್ಗದಿಂದ ಬಂದ ಒಬ್ಬ ಬಡ ವಿದ್ಯಾರ್ಥಿಗೆ ಅವನ ಮಾತೃಭಾಷೆಯಲ್ಲಿ ನೀವು ಮಾತಾಡಿದಾಗ ಅವನ ಆತ್ಮವಿಶ್ವಾಸ ಹೆಚ್ಚಬಹುದಾದ ರೀತಿಯನ್ನ ಯಾರೂ ಅಳದಿಲ್ಲ. ಅದು ಅದು ಬೆಳೆದೇ ಬೆಳೀತದೆ, ಅದು ಬೆಳೆದೇ ಬೆಳೀತದೆ ಅದು. ಮೂರನೇದು ಮಾತೃಭಾಷೆ, ತಾಯಿನುಡಿ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ತುಂಬ ತಾಯಿನುಡಿಗಳಿವೆ. ಆದ್ದರಿಂದ ನಾನು ಕನ್ನಡದಲ್ಲಿ ಪಾಠ ಮಾಡ್ತೇನೆ. ನನ್ನ ವಿದ್ಯಾರ್ಥಿ ಹತ್ರ ತುಳುವಲ್ಲಿ ಮಾತಾಡ್ತೇನೆ ನಾನು ಕ್ಲಾಸಲ್ಲಿ. ಆಮೇಲೆ ಹೊರಗಡೆ ಬಂದು ಗ್ರೌಂಡಲ್ಲಿ ಬಂದು ಅವ ಅರೆಭಾಷೆ ಹುಡುಗ ಆದರೆ, ಎಂತ ಮರೆಯ ನಾ ಹೇಳ್ದೆ ನಿಂಗೆ ಅರ್ಥ ಆತ ಅಲ್ಲ ಅರ್ಥ ಆತ್ಲೇನ ಅಂತ ಅರೆಭಾಷೆಯಲ್ಲಿ ಮಾತಾಡ್ತೇನೆ. ಈ ಮೂರು ಭಾಷೆಯನ್ನ ನೀವು ಶಿಕ್ಷಣದಲ್ಲಿ ಬಳಸಬಹುದು ಅಂತ ಎನ್ ಇ ಪಿ ಹೇಳ್ತಾನೆ. ನನ್ನ ಪ್ರಕಾರ ಬಹಳ ಒಳ್ಳೆ ರೆಕಮೆಂಡೇಶನ್. ಆದರೆ ಎನ್ ಇ ಪಿಯನ್ನು ಜಾರಿಗೆ ತಂದು ಇಷ್ಟು ವರ್ಷ ಕರ್ನಾಟಕದಲ್ಲಿ ಆದರೂ ಕೂಡ ಇದನ್ನು ಹೇಗೆ ಇಂಪ್ಲಿಮೆಂಟ್ ಮಾಡಬೇಕು ಎಂಬುದರ ಬಗ್ಗೆ ತರಬೇತಿಗಳನ್ನಾಗಲಿ ಪಠ್ಯಪುಸ್ತಕಗಳನ್ನಾಗಲಿ ಯಾರು ಕೂಡ ಮಾಡಿಲ್ಲ. ಹಾಗಾಗಿ ಅದು ಬಹಳ ಒಳ್ಳೆ ರೆಕಮೆಂಡೇಶನ್ ಮೂಲೆಗೆ ಬಿದ್ದಿದೆ. ಇದರೊಟ್ಟಿಗೆ ಇನ್ನೊಂದು ಗಮನಿಸಬೇಕಾದ, ಈಗ ರಾಜ್ಯ ಭಾಷೆ ಅಂದರೆ ಕನ್ನಡ. ಆದರೆ ನೀವು ಎರಡು ಸಾವಿರದ ಹದಿನೈದರ ಎಪ್ ಫೆಬ್ರವರಿ ತಿಂಗಳ ಐದನೇ ತಾರೀಕಿಗೆ ಸುಪ್ರೀಂ ಕೋರ್ಟ್ನ ಐದು ಜಡ್ಜಿಗಳ ಬೆಂಚು ಕೊಟ್ಟ ತೀರ್ಪನ್ನು ನೋಡಿ. ಅವರು ಏನು ಹೇಳ್ತಾರೆ ಅಂದರೆ, ಆ ತೀರ್ಪು ಹೆಂಗಿದೆ ಅಂತಂದ್ರೆ, ರಾಜ್ಯ ಸರ್ಕಾರ ಮಕ್ಕಳಿಗೆ ರಾಜ್ಯ ಭಾಷೆಯಲ್ಲಿ ಓದಿ ಅಂತ ಕಾನೂನು ಮಾಡೋಕ್ಕಾಗಲ್ಲ. ನೀವು ಹಾಗೆ ಕಾನೂನು ಮಾಡುವುದು ಸಂವಿಧಾನದ ಮುನ್ನೂರ ಐವತ್ತೊಂದು ಮುನ್ನೂರ ಐವತ್ತೆರಡನೇ ವಿಧಿಗೆ ವಿರೋಧವಾಗಿದ್ದು, ಆ ಮಗು ಯಾವ ಭಾಷೆಯಲ್ಲಿ ಕಲಿಬೇಕು ಎಂಬ ಅವನ ಒಂದು ಅಧಿಕಾರ ಹಕ್ಕು ಇದೆ, ಆ ಹಕ್ಕಿಗೆ ವ್ಯತಿರಿಕ್ತವಾಗ್ತದೆ ಅಂತ ಹೇಳಿ ರಾಜ್ಯ ಸರ್ಕಾರ ರಾಜ್ಯ ಭಾಷೆಯನ್ನ ಶಿಕ್ಷಣ ಕ್ಷೇತ್ರದಲ್ಲಿ ಕಂಪಲ್ಸರಿ ಮಾಡುವುದಕ್ಕೆ ಸುಪ್ರೀಂ ಕೋರ್ಟ್ ತಡೆ ತಂದಿದೆ. ಇವತ್ತಿಗದು ಆಗ್ತಾ ಇಲ್ಲ. ಇದು ಯಾವಾಗ? ಎರಡು ಸಾವಿರದ ಹದಿನೈದು. ಎನ್ ಇ ಪಿ ಬಂದದ್ದು ಯಾವಾಗ? ಎರಡು ಸಾವಿರದ ಇಪ್ಪತ್ತೆರಡು. ಹಾಗಾದರೆ ಎನ್ ಇ ಪಿ ಹೇಳುವುದು ರಾಜ್ಯ ಭಾಷೆಯಲ್ಲಿ ಪಾಠ ಮಾಡಿ ಅಂತ, ಸುಪ್ರೀಂ ಕೋರ್ಟ್ ಹೇಳೋದು ಇದು ಸಂವಿಧಾನಕ್ಕೆ ವಿರುದ್ಧವಾಗಿದೆ ಅಂತ, ರಾಜ್ಯ ಸರ್ಕಾರ ಇದು ಯಾವುದನ್ನು ಕೂಡ ಗಮನಿಸದೆ ತನಗೆ ತೋಚಿದಾಗೆ ಮಾಡುವುದು, ಇದು ಬಹಳ ತೀವ್ರವಾದಂಥ ಒಂದು ಭಾಷಾ ಗೊಂದಲವನ್ನು ನಮ್ಮ ದೇಶದಲ್ಲಿ ಹುಟ್ಟು ಹಾಕಿದೆ. ಹಾಗಾಗಿ ನಾವು ಭಾರತ ದೇಶದ ಯಾವ ಭಾಷೆಯನ್ನು ಎಲ್ಲಿವರೆಗೆ ಓದಿಸ್ಬೇಕು, ಮಾತೃಭಾಷೆಯನ್ನು ಎಲ್ಲಿವರೆಗೆ ತರಬೇಕು, ಪ್ರಾದೇಶಿಕ ಭಾಷೆ ಅಂದರೆ ಯಾವುದು, ಅದನ್ನು ಎಲ್ಲಿವರೆಗೆ ತರಬೇಕು, ಇದು ಎಲ್ಲದರ ಬಗ್ಗೆ ಒಂದು ಸ್ಪಷ್ಟವಾದ ಐಡಿಯಾ ಬರಬೇಕಾದ್ರೆ ಒಂದೇ ಒಂದು ಪರಿಹಾರ ಇರುವುದು ಭಾರತಕ್ಕೆ ಅತ್ಯಂತ ಸಶಕ್ತವಾದಂಥ ಭಾಷಾ ನೀತಿಯೊಂದನ್ನು ರೂಪಿಸುವುದು.
ಒಂದು ಲ್ಯಾಂಗ್ವೇಜ್ ಪಾಲಿಸಿ ನಮಗಿಲ್ಲ, ಲ್ಯಾಂಗ್ವೇಜ್ ಪಾಲಿಸಿ ನಮಗಿಲ್ಲ. ಆದರೆ ಭಾರತ ದೇಶದಲ್ಲಿ ಹತ್ತೊಂಬತ್ತು ಸಾವಿರದ ಐನೂರ ಅರವತ್ತೈದು ಭಾಷೆಗಳಿವೆ. ಅದು ಆಗೋದಿಲ್ಲ ಅಂತಂದ್ರೆ ಕನಿಷ್ಠ ನಮ್ಮ ರಾಜ್ಯ ಸರ್ಕಾರ ನೋಡಿ, ಕರ್ನಾಟಕ ರಾಜ್ಯದಲ್ಲಿನೇ ಕನ್ನಡ ಅಧಿಕೃತ ಭಾಷೆ, ಕೊಡವ ಮುಖ್ಯ ಭಾಷೆ, ತುಳು ಮುಖ್ಯ ಭಾಷೆ, ಉರ್ದು ಮುಖ್ಯ ಭಾಷೆ, ಬಡಗ ಮುಖ್ಯ ಭಾಷೆ, ಅನೇಕ ಭಾಷೆಗಳಿವೆ. ನನ್ನ ಲಿಸ್ಟಲ್ಲೇ ಎಪ್ಪತ್ತಾರು ಭಾಷೆಗಳಿದೆ. ಆದರೆ ನನ್ನ ಭಾಷಾ ವಿಜ್ಞಾನಿ ಗೆಳೆಯರ ಒಬ್ಬರ ಪ್ರಕಾರ ನೂರ ಮೂವತ್ತಾರು ಭಾಷೆಗಳಿದೆ. ಆದರೆ ಡಯಲೆಕ್ಟ್ಗಳನ್ನೆಲ್ಲ ಸೇರಿಸಿದರೆ ಇನ್ನೂರ ಐವತ್ತಕ್ಕಿಂತ ಹೆಚ್ಚು ಭಾಷೆ ಕರ್ನಾಟಕದಲ್ಲಿ ಇದೆ ಅಂತ ಹೇಳೋದನ್ನು ಹೇಳ್ತಾರೆ. ಅದಕ್ಕೆ ಕಾರಣ ಕರ್ನಾಟಕದ ಜಿಯೋ ಪೊಲಿಟಿಕಲ್ ಸಿಚುವೇಶನ್. ಉತ್ತರ ಭಾರತ ಮತ್ತು ದಕ್ಷಿಣ ಭಾರತದ ನಡುವೆ ಡೆಕ್ಕನ್ ಪ್ಲಾಟು ಬರ್ತದೆ. ವಿಂಧ್ಯ ಪರ್ವತ ದಾಟಿ ಈ ಕಡೆ ಬಂದರೆ ಕರ್ನಾಟಕವು ಸಿಕ್ಕುದು. ಜನ ಇಲ್ಲಿ ನೆಲೆ ನಿಲ್ತಾರೆ. ಬಿಹಾರದಿಂದ ಭದ್ರಬಾಹು ಭಟಾರರು ಮತ್ತು ಚಂದ್ರಗುಪ್ತ ಮೌರ್ಯರು ಬಂದು ನೆಲೆ ನಿಂತದ್ದು ಶ್ರವಣಬೆಳಗೊಳದಲ್ಲಿ, ಬೇರೆ ದಕ್ಷಿಣಕ್ಕೆ ಹೋಗಲಿಲ್ಲ ಅವರು. ಹಾಗೆ ಕರ್ನಾಟಕ ಬೇರೆ ಕಡೆಯಿಂದ ಬಂದವರಿಗೆ ನೆಲೆ ನಿಲ್ಲಿಕ್ಕೆ ಸಿದ್ಧಿಗಳು ಆಫ್ರಿಕಾದಿಂದ ಬಂದು ಉತ್ತರ ಕನ್ನಡದಲ್ಲಿ ನೆಲೆ ನಿಂತರಲ್ಲ, ಹಾಗೆ ಶ್ರೀಲಂಕನ್ ತಮಿಳನ್ಸ್ ಬಂದು ಸುಳ್ಯದಲ್ಲಿ ನೆಲೆ ನಿಂತರಲ್ಲ, ಹಾಗೆ ಅದು ಟಿಬೇಟಿಯನ್ಸ್ ಬಂದು ಕುಶಾಲನಗರದಲ್ಲಿ ನೆಲೆ ನಿಂತರಲ್ಲ, ಹಾಗೆ ಅದೊಂದು ಕರ್ನಾಟಕಕ್ಕೆ ಆ ಗುಣ ಇದೆ. ಆದ್ದರಿಂದ ಅನೇಕ ಭಾಷೆಗಳು ಇಲ್ಲಿದೆ. ದೇಶಕ್ಕೆ ಭಾಷಾ ನೀತಿ ಇಲ್ಲದಿದ್ರೂ ಕೂಡ ನಾವು ಕರ್ನಾಟಕ ಸರ್ಕಾರವನ್ನು ಏನು ಕೇಳಿಕೊಳ್ಬೇಕು ಅಂತಂದ್ರೆ, ಕರ್ನಾಟಕ ಸರ್ಕಾರ ತನ್ನ ರಾಜ್ಯಕ್ಕೆ ಬೇಕಾದಂಥ ಬಲಿಷ್ಠವಾದಂಥ ಒಂದು ಭಾಷಾ ನೀತಿಯನ್ನು ರೂಪಿಸಬೇಕು. ಈಗ ಎಲ್ಲ ಭಾಷೆಗಳಿಗೆ, ಕೆಲವು ಭಾಷೆಗಳಿಗೆ ಅಕಾಡೆಮಿ ಇದೆ, ಅರೆ ಭಾಷೆಗೆ ಒಂದು ಅಕಾಡೆಮಿ ಇದೆ, that's fine. Kodava ಭಾಷೆಗೆ ಒಂದು ಅಕಾಡೆಮಿ ಇದೆ. ಉರ್ದು ಅಕಾಡೆಮಿ ಏನಾಯಿತು, ಯಾಕೆ ಇಲ್ಲ? ಅದು ಲಕ್ಷಾಂತರ ಜನ ಅದನ್ನು ಮಾತಾಡುವರಿದ್ದಾರೆ. ಇನ್ನು ಬೇರೆ ಹವ್ಯಕ ಭಾಷೆ ಇದೆ, ಬಹಳ ಒಳ್ಳೆ ಸುಂದರವಾದ ಭಾಷೆ. ಕುಂದಾಪುರ ಕನ್ನಡ ಇದೆ, ಅದಕ್ಕೆ ಯಾಕೆ ಅಕಾಡೆಮಿಗಳು ಬೇಡ ಅಂದ್ರೆ, ನಾನಿದ್ದೇನೆ, ನನ್ನ ಭಾಷೆಗೆ ಒಂದು ಅಕಾಡೆಮಿ, ಹಿಂಗಾಗಬಾರದು, ಇದಕ್ಕೊಂದು ಪಾಲಿಸಿ ಬೇಕು. ಹಾಗಾಗಿ ಬಹುಶಃ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಭಾಷೆಯ ಬಗ್ಗೆ ಯೋಚನೆ ಮಾಡುವಾಗ, ಒಂದಾ ನಾವು ರಾಷ್ಟ್ರೀಯವಾದಿಗಳಾಗಿದ್ದರೆ ರಾಷ್ಟ್ರಕ್ಕೊಂದು ಭಾಷಾ ನೀತಿ ಬೇಕು ಅಂತ ಕೇಳೋಣ. ಇಲ್ಲ ನಾವು ರಾಜ್ಯದ ಬಗ್ಗೆ ಹೆಚ್ಚು ಗಮನ ಹರಿಸಿಕೊಂಡು ಕೆಲಸ ಮಾಡ್ತಿದ್ದೀವಿ ಅಂತಂದ್ರೆ ರಾಜ್ಯಕ್ಕಾದ್ರೂ ಒಂದು ಭಾಷಾ ನೀತಿಯನ್ನು ತೀರ್ಮಾನ ಮಾಡಿ ಮಾಡಿ ವೆಲ್ ಡಿಫೈನ್ಡ್, ವೆಲ್ ಆರ್ಗ್ಯೂಡ್, ಮುಂದಿನ ಒಂದು ಇಪ್ಪತ್ತು ಮೂವತ್ತು ವರ್ಷಕ್ಕೆ ರಾಜ್ಯಕ್ಕೆ ಮಾರ್ಗದರ್ಶನ ಮಾಡುವ ಹಾಗೆ ಕರ್ನಾಟಕಕ್ಕಾದ್ರೂ ಒಂದು ಭಾಷಾ ನೀತಿಯನ್ನು ಯಾಕೆ ನಾವು ರೂಪಿಸಬಾರದು? ಈ ನಿಟ್ಟಿನಲ್ಲಿ ಯೋಚಿಸಬೇಕಾದ್ದು ಇವತ್ತಿನ ಅಗತ್ಯ ಎಂಬುದು ನನ್ನ ಬಹಳ ಗಟ್ಟಿಯಾದ ತೀರ್ಮಾನ. ಇಲ್ಲದಿದ್ದರೆ ನಾವು ಅನೇಕ ಭಾಷೆಗಳ ಸಾವಿಗೆ ಸಾಕ್ಷಿ ಆಗ್ಬೇಕಾಗ್ತದೆ. ಭಾಷೆಗಳ ಸಾವು ಅಂತಂದ್ರೆ ಸಂಸ್ಕೃತಿಯ ಸಾವು, ಒಂದು ಫಿಲಾಸಫಿಯ ಸಾವು, ಅದು ಒಂದು ತತ್ವಶಾಸ್ತ್ರದ ಸಾವು. ಅದು ಈ ಥರದ ಸಾವುಗಳಿಗೆ ನಾವು ಯಾವ ಕಾರಣಕ್ಕೂ ಕೂಡ ಸಾಕ್ಷಿಗಳು ಆಗಬಾರ್ದು. ನಮಸ್ಕಾರ.